Hey hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋದಲ್ಲಿ ನಾನು ಯಾಕಪ್ಪ YouTube ಚಾನಲ್ನ ಓಪನ್ ಮಾಡಿದೆ, ನಾನು ಯಾಕೆ YouTube ಆಯ್ಕೆ ಮಾಡಿಕೊಂಡೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಚಿಕ್ಕದಾಗಿ ಒಂದು ಈವ್ನಿಂಗ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ಈಗ ತಾನೇ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಸೊ ಈವ್ನಿಂಗು ನಾನು ಹೇಗೆ ಸಿಂಪಲಾಗಿ ರೆಡಿ ಆಗ್ತೀನಿ ಅಂತ ನಿಮ್ಮ ತೋ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಫೇರ್ ಆ್ಯಂಡ್ ಲವ್ಲಿನೇ ಹಚ್ಕೊಳ್ಳೋದು. ಸೊ ಇವಾಗ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊತಾ ಇದ್ದೀನಿ. ನನಗೆ ಜಾಸ್ತಿ ಜಾಸ್ತಿ ಅಪ್ಲೈ ಮಾಡ್ಕೊಳ್ಳೋಕೆ ಇಷ್ಟ ಆಗಲ್ಲ, ಸ್ವಲ್ಪನೇ ತೊಗೊತೀನಿ. ಫೇಸ್ ಫುಲ್ಲು ಆಗೋ ಥರ ಅಪ್ಲೈ ಮಾಡ್ಕೊತೀನಿ. ಇವಾಗ ಫೇಸಲ್ಲಿ ಒಂದು ಸ್ವಲ್ಪ ಮಾರ್ಕ್ಸು ಎಲ್ಲ ಜಾಸ್ತಿ ಇರೋದ್ರಿಂದ ಒಂಚೂರು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇಷ್ಟೇ ಸಿಂಪಲಾಗಿ ನಾನು ಯಾವಾಗಲೂ ಫೇರ್ ಆ್ಯಂಡ್ ಲವ್ಲಿ ಮನೇಲಿದ್ದಾಗ ಫೇರ್ ಆ್ಯಂಡ್ ಲವ್ಲಿನೇ ಯೂಸ್ ಮಾಡ್ತೀನಿ. ಹೊರಗಡೆ ಎಲ್ಲಾದರೂ ಹೋಗ್ಬೇಕಂತಂದರೆ ಫೌಂಡೇಶನ್ ಆ ಥರ ನಾನು ಯೂಸ್ ಮಾಡ್ತೀನಿ. ಹಾಗೆ ಪಾಪು ಮಲಗಿದ್ದಾಳೆ ಇವಾಗ. ಇಷ್ಟೊತ್ತು ಆಟ ಆಡ್ಕೊಂಡಿದ್ಲು. ಮಟ್ ಮಟ್ ಮಧ್ಯಾಹ್ನದಲ್ಲಿ ಬಿಸಿಲಿತ್ತು, ಆವಾಗ ಹೊರ್ಗಡೆ ಎಲ್ಲ ಕರ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ಹಠ ಹಿಡಿದ್ಬಿಟ್ಲು. ಸರಿ ಅಂತ ಒಂದೆರಡು ರೌಂಡು ಅವ್ರ ತಾತ ಮತ್ತು ನಾನು ಕೂಡ ಔಟ್ಸೈಡ್ ಕರ್ಕೊಂಡು ಬಂದ್ವಿ. ಸಾಕಾಗೋಯ್ತು ಆ ಬಿಸಿಲಲ್ಲಿ ಅವಳನ್ನ ಕರ್ಕೊಂಡೋಗಿ ಕರ್ಕೊಂಬಂದಿದ್ದು. ಅದೇನೋ ಈವ್ನಿಂಗ್ ಕರ್ಕೊಂಡು ಹೋಗ್ತೀನಿ ಬಾರೆ ವಾಕಿಂಗ್ ಅಂದ್ರೆ ಕೇಳಲಿಲ್ಲ, ಮಧ್ಯಾಹ್ನನೇ ಹೋಗಬೇಕು ಅಂತ. ಯಾಕಂದರೆ ಇಲ್ಲಿ ತುಂಬ ಸೆಕೆ ಅಲ್ವಾ, ಅದಕ್ಕೆ. ಈಗ ನಾನು ಪಾಂಡ್ಸ್ ಪೌಡ್ರನ್ನ ಒಂಚೂರು ಅಪ್ಲೈ ಮಾಡ್ಕೊಂಡಿದ್ದೀನಿ ನೋಡಿ. ಫ್ರೆಂಡ್ಸ್, ಹೇಳ್ತೀನಿ ಇವಾಗ ನಾನು ಯಾಕಪ್ಪ YouTube ಆಯ್ಕೆ ಮಾಡಿಕೊಂಡೆ ಅಂತ. ಫ್ರೆಂಡ್ಸ್, ಮೊದಲಿಂದನೂ ಅಷ್ಟೇ ತುಂಬಾ ನನಗೆ ಆಸಕ್ತಿ ಈ ಥರ ವೀಡಿಯೋಸ್ ಎಡಿಟಿಂಗ್ ಮಾಡೋದು, ಫೋಟೋ ಫೋಟೋ ಹಿಡ್ಸ್ ಫೋಟೋ ಹಿಡಿಯೋದು, ನ್ಯಾಚುರಲಾಗಿ ನೇಚರ್ ಫೋಟೋ ಹಿಡಿಯೋದು, ಅದೆಲ್ಲ ನನಗೆ ತುಂಬಾ ಇಂಟ್ರೆಸ್ಟ್ ಇತ್ತು. ಆ್ಯಂಡ್ ಎಡಿಟಿಂಗು ಕೂಡ ನಾನು ಚೆನ್ನಾಗೇ ಮಾಡ್ತಾಯಿದ್ದೆ. ನಾನು ಕಾಲೇಜಲ್ಲಿದ್ದಾಗನೇ ಎಲ್ಲ ಥರ ಎಡಿಟಿಂಗು ಮಾಡ್ತಾಯಿದ್ದೆ ನಾನು ಮೊಬೈಲಲ್ಲೇ. ಆ್ಯಂಡ್ ನನಗೆ ಈ ಥರ ಲಾಗ್ಸ್ ನೋಡ್ತಿದ್ದಾಗ YouTube ತುಂಬಾ ಇಷ್ಟ ಆಗೋಯಿತು. ನಾನು ಯಾಕೆ ಈ ರೀತಿ ಮಾಡಬಾರ್ದು ಅಂತ ಅನ್ನಿಸ್ತು. ಆ್ಯಂಡ್ ನನಗಿದು ತುಂಬಾ ಒಂದು ಮತ್ತು ಕನೆಕ್ಟ್ ಆಗೋಯಿತು. ನಂಗೆ ತುಂಬ ಈಸಿ ಅಂತಲೂ ಅನ್ನಿಸ್ತು, ನಾನು ಮಾಡಬಲ್ಲೆ ಅಂತಲೂ ಅನ್ನಿಸ್ತು. ಅದಕ್ಕೆ ನಾನು ಒಂದು ವರ್ಷದಿಂದ ನಾನು YouTube ಮಾಡಿದೆ. ನಿಜವಾಗ್ಲೂ ನನಗೆ ಇದೆಲ್ಲ ತುಂಬಾ ಇಷ್ಟ. ನಾನು ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ನನ್ನ ಲೈಫಲ್ಲಿ ನಾನು ಸುಮ್ಮನೆ ಕೂತ್ಕೊಂಡಿಲ್ಲ, ನನಗೆ ಇಷ್ಟಪಟ್ಟೆ ನಾನು ಮಾಡ್ತಾಯಿರೋದು. ನಾನು ಚಿಕ್ಕ ವಯಸ್ಸಿಂದನೂ ಇತ್ತು ಫ್ರೆಂಡ್ಸ್ ನನಗೆ ಲೈಫಲ್ಲಿ ಏನಾದರೂ ಸಾಧಿಸ್ಬೇಕು, ನಾಲ್ಕು ಜನ ಹತ್ರ ಒಂದು ಒಳ್ಳೆಯ ಹೆಸ್ರು ತಗೊಬೇಕು, ನಾಲ್ಕು ಜನ ನನ್ನ ಮೆಚ್ಕೊಬೇಕು ಅಂದರೆ ನಾನು ಎಲ್ಲರ ಹತ್ರ ಒಂದು ಗುರುತು ಇಡ್ ತಗೊಬೇಕು ಅಂತ ಅಂದ್ಬಿಟ್ಟು ತುಂಬಾ ಇಶ್ ಆಸೆ ಇತ್ತು ಚಿಕ್ಕ ವಯಸ್ಸಿಂದ. ನಾನು ಅದಕ್ಕೆ ನಾನು ತುಂಬಾ ಎಜುಕೇಷನಲ್ಲಿ ಚೆನ್ನಾಗಿ ಓದಿ ಒಳ್ಳೆ ಕೆಲಸಕ್ಕೆಲ್ಲ ಹೋಗಿ ಲೈಫ್ಸೆಲ್ಲ ಚೆನ್ನಾಗಿ ಸೆಟ್ಲಾಗಬೇಕು ಅಂತೆಲ್ಲ ಆಸೆ ಪಟ್ಟಿದ್ದೆ. ಬಟ್ ಅದು ಯಾವುದೂ ನಾನು ಆಗಲಿಲ್ಲ. ನಾನು ಅಂದ್ಕೊಂಡಿದ್ದು ಯಾವುದೂ ಸರೀಗಾಗಲಿಲ್ಲ. ಅಟ್ಲೀಸ್ಟ್ ಮದುವೆ ಆದಮೇಲಾದರೂ ನಾನೇನಾದರೂ ಸಂಪಾದಿಸೋಣ ಅಂದರೆ ಅದಕ್ಕೂ ನನ್ನ ಹಸ್ಬೆಂಡಿಂದ ಆಗಲಿಲ್ಲ. ನೀನು ಹೊರ್ಗಡೆ ಎಲ್ಲೂ ಹೋಗಬೇಡ ಕೆಲಸಕ್ಕೆ, ನಾನಿದ್ದೀನಿ ಅಂತೆಲ್ಲ ಹೇಳ್ತಾಯಿದ್ರು. ಅದಕ್ಕೆ ನಾನು ಹೊರ್ಗಡೆನೂ ಹೋಗಲಿಲ್ಲ. ಹಾಗೆ ಪಾಪು ಕೂಡ ಆಯಿತು. ಪಾಪು ಆದಮೇಲೆ ಮುಗೀತು, ಇನ್ನೇನು ಇಲ್ಲ.
ಲೈಫಲ್ಲಿ ಹೊರಗಡೆ ಸಾಧಿಸೋದು, ಹೋಗಿ ದುಡಿಯೋದು, ಸಂಪಾದಿಸೋದು ಅನ್ನೋದು ಏನೂ ಇಲ್ಲ. ಬಟ್ ಆಮೇಲೆ YouTube ಬಂದಮೇಲೆ ಸರಿ YouTube ಮಾಡೋಣ ಅಂತ ಅಂದ್ಬಿಟ್ಟು YouTube ಮಾಡಿದೆ. ಮಾನಿಟೈಸೇಷನ್ನು ಆನ್ ಆಯಿತು. ಇನ್ನೇನು ಅರ್ನಿಂಗ್ಸ್ ಮಾಡೋ ಟೈಮಲ್ಲಿ ತುಂಬಾ ಡ್ಯಾಮೇಜ್ ಆಗೋಯ್ತು ನನಗಂತೂ. ಯಾಕಂತಂದರೆ ನಾನು ಒಂದು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮಿಂದ ನಾನು ಯೂಟ್ಯೂಬೇ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂತ ಹೇಳ್ತೀನಿ. ಈಗ ನೋಡಿ, ಪಾಸ್ತಾ ಮಾಡ್ಕೊತಾ ಇದ್ದೀನಿ. ಪಾಸ್ತಾ ಪ್ಯಾಕೆಟ್ ಇದು ಗೋಧಿ ಹಿಟ್ಟಿಂದ ಮಾಡಿರೋ ಪಾಸ್ತಾ, ತುಂಬ ಹೆಲ್ತಿ. ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಎರಡು ಲೋಟ ನೀರು ಹಾಕ್ಕೊಂಡು ನಾನು ಇಬ್ರಿಗಾಗೋಷ್ಟು ಪಾಸ್ತಾ ಮಾಡ್ಕೊತಾ ಇದ್ದೀನಿ. ಈಗ ಕ್ಯಾಮ್ರಾ ಸೆಟ್ ಮಾಡಿ ಈಗ ನೋಡಿ ಪಾಸ್ತಾ ರೆಡಿ ಮಾಡ್ತಾಯಿದ್ದೀನಿ. ಸ್ಟವ್ ಮುಂದೆನೇ ಇಟ್ಬಿಟ್ಟಿದ್ದೀನಿ ಮೊಬೈಲ್ನ. ಒಂದು ಸ್ವಲ್ಪ ಭಯ ಆಗುತ್ತೆ, ಅದಕ್ಕೆ ಬೇಗನೆ ನಾನು ತೊಗೊಂಬಿಟ್ಟೆ. ಆಮೇಲೆ ಪಾಸ್ತಾಗೆ ಇವಾಗ ನಾನು ರೆಡಿಮೇಡ್ ಮಸಾಲೆ ಬರುತ್ತೆ, ಸೊ ಅದನ್ನು ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್, ಇನ್ನು ಐದು ನಿಮಿಷದಲ್ಲಿ ಪಾಸ್ತಾ ರೆಡಿ ಆಗಿಬಿಡುತ್ತೆ. ಸೊ ಪಾಸ್ತಾ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್, ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸಬ್ರು ಏನಾದರೂ ನನ್ನ ಚಾನಲ್ನ ವೀಡಿಯೋ ಓಪನ್ ಮಾಡಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ. ಬನ್ನಿ, ಇವಾಗ ಪಾಸ್ತಾ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ.
ಹಾಗೆ ಫ್ರೆಂಡ್ಸ್ ನೋಡಿ, ಪಿಜ್ಜಾ ಮತ್ತು ಪಾಸ್ತಾದ್ದು ಸಾಸ್ ಇತ್ತು, ಸೊ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ತಳ ಹಿಡ್ಬಿಡ್ತಾಯಿತ್ತು, ಅಷ್ಟೊತ್ತಲ್ಲಿ ನಾನು ಸ್ಟವ್ ಆಫ್ ಮಾಡಿಬಿಟ್ಟೆ. ಒಂಚೂರು ಕೊತ್ತಂಬರಿ ಉದುರಿಸ್ಕೊಂಬಿಟ್ರೆ ಮುಗೀತು, ಪಾಸ್ತಾ ರೆಡಿ ಇದೆ. ಸೊ ನೋಡಿ ಹೇಗೆ ಕಾಣ್ತಿದೆ ಪಾಸ್ತಾ ಅಂತ. ಸೊ ತುಂಬ tasty and easy pasta ready ಆಗೋಯಿತು. ಇನ್ನೇನು ತಿನ್ನೋದೆ. ಆ್ಯಂಡ್ ಇದು ಒಂದು ಬ್ಯೂಟಿಫುಲ್ ಲುಕ್ ಇರಲಿ ಅಂತ ಅಂದ್ಬಿಟ್ಟು ಈ ರೀತಿ ಅರೇಂಜ್ ಮಾಡಿದ್ದೀನಿ. ಸೊ ಈಗ ನನ್ನ ಹಸ್ಬೆಂಡ್ಗೆ ಪಾಸ್ತಾ ಕೊಡ್ತಾಯಿದ್ದೀನಿ. ಹರ್ಷ ಅವಾಗಿಂದ ವೆಯ್ಟ್ ಮಾಡ್ತಾಯಿದ್ದಾರೆ ಪಾಸ್ತಾ ತಿನ್ನೋಕ್ಕೆ. ಸೊ ಅದಕ್ಕೆ ನಾನು ಪಾಸ್ತಾ ತಂದುಕೊಟ್ಟೆ. ಈಗ ನಾನು ಪಾಸ್ತಾ ತೊಗೊಂಡು ಬಂದು ಕೂತ್ಕೊಂಡು ತಿಂತಾಯಿದ್ದೀವಿ. ಟಿ ವಿ ನೋಡಿಕೊಂಡು ಇವಾಗ ಪಾಸ್ತಾ ತಿಂತಾಯಿದ್ದೀನಿ ನಾನು, ನನ್ನ ಹಸ್ಬೆಂಡು. ಇವತ್ತೆಲ್ಲ ಬರೀ ನ್ಯೂಸ್ ಚಾನಲೇ ಇಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ನಮ್ಮ ಮನೇಲಿ. ಅಯ್ಯೋ, ನನಗೆ ತಲೆ ಕೆಟ್ಟೋಯ್ತಾ ನ್ಯೂಸ್ ನೋಡಿ ನೋಡಿ. ಯಾಕೆ ಹೇಳಿ, ರಿಸಲ್ಟ್ ಅಲ್ವಾ, ಬೆಳಗ್ಗಿಂದ ಅದನ್ನೇ ಇಟ್ಬಿಟ್ಟಿದ್ದಾರೆ. <laughs> ನಾನು ಪಾಸ್ತಾ ತಿನ್ನೋ ಅವತಾರ ನೋಡಿ ನಕ್ಕೊಂಬೇಡಿ ಪ್ಲೀಸ್. ಆಮೇಲೆ ಯಾಕೆ ಸೋಫಾಗೆ ಯಾವುದೇ ಥರ ಏನು ಕವರ್ ಹಾಕಿಲ್ಲ ಅಂತಂದರೆ, ಆ ಕವರ್ ಹಾಕಿದ್ರೆ ನನ್ನ ಮಗಳು ಕಿತ್ತು ಬಿಸಾಕ್ತಾಳೆ, ಅದಕ್ಕೆ ಹಾಕಿಲ್ಲ. ಆ ಕಡೆ ನೋಡಿ ಪಾಪದ ಬೊಂಬೆ ಎಲ್ಲ ಬೆಡ್ ಮೇಲೇ ಇದೆ. ಅಪ್ಪ ತಿನ್ನಲ್ಲ ಅಂದರು ಪಾಸ್ತಾ, ಅದಕ್ಕೆ ಅಪ್ಪಗೆ ಹಾಕ್ಕೊಟ್ಟಿಲ್ಲ. ಅವರು ಟೀ ಕುಡಿತೀನಿ ಅಂತಂದರು. ಸೊ ಓಕೆ, ಆಮೇಲೆ ಟೀ ಮಾಡ್ಕೊಳ್ಳೋಣ ಅಂತ ಫಸ್ಟು ಪಾಸ್ತಾ ತಿಂತಾಯಿದ್ದೀನಿ. ಪಾಸ್ತಾ ಮಾತ್ರ ಸೂಪರಾಗಿ ಬಂದಿತ್ತು ಫ್ರೆಂಡ್ಸ್. ಆಮೇಲೆ ನಾನು ಯಾಕೆ YouTube ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ನಲ್ಲ, ಕೆಲವು ಪರ್ಸ್ನಲ್ ಪ್ರಾಬ್ಲಮ್ ಇತ್ತು ನನಗೆ. ಆ ಪ್ರಾಬ್ಲಮಿಂದ ನನಗೆ YouTube ಮಾಡೋಕ್ಕಾಗಲಿಲ್ಲ. ಆಮೇಲೆ YouTube ಮಾಡಲಿಲ್ವಲ್ಲ, ಆ ಟೈಮಲ್ಲಿ ನನ್ನ ವ್ಯೂಸ್ ಫುಲ್ಲು ಡೌನ್ ಆಗೋಯಿತು. ಇಲ್ಲಾಂದರೆ ನನಗೆ ಅರ್ನಿಂಗು ಸ್ಟಾರ್ಟ್ ಆಗೋಗ್ತಾಯಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಯಾವ್ದು ನಮ್ಮ ಹಣೆ ಬರದಲ್ಲಿ ಯಾವಾಗ ಬರಬೇಕು ಅಂತ ಬರ್ದಿರುತ್ತೋ ಅವಾಗೇ ಬರುತ್ತೆ. ಸೊ ನೋಡೋಣ ಯಾವ ಎಷ್ಟು ದಿನಕ್ಕೆ ಪೇಮೆಂಟ್ ಆಗುತ್ತೋ ಗೊತ್ತಿಲ್ಲ, ಯಾವಾಗ ಪೇಮೆಂಟ್ ಆಗುತ್ತೋ ನೋಡೋಣ.
ಹಾಗೆ ಫ್ರೆಂಡ್ಸ್, ಇವಾಗ ಈವ್ನಿಂಗು ಮೇಲ್ಗಡೆ ಬೆಡ್ಶೀಟೆಲ್ಲ ಹಾರಾಕಿದ್ದೆ ಮಧ್ಯಾಹ್ನನೇ, ಒಣಗಿದ್ಯಾ ಏನು ಅಂತ ನೋಡೋಣ ಅಂತ ಬಂದಿದ್ದೀನಿ. ಇನ್ನೂ ಒಂಚೂರು ಒಣಗಬೇಕು. ಫ್ರೆಂಡ್ಸ್, ಇಲ್ಲಿಗೆ ನಾನು ಲಾಗ್ನ ಎಂಡ್ ಮಾಡ್ತೀನಿ. ಈ ಲಾಗ್ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.